ಹೇಳಿ, ಎಲ್ಲಿಂದ ಬಂದ್ರಿ?
ನಮ್ಮ ಹೆಸರು ಯೋಗಿತಾ ಅಂತ. ನಾವು ಬೆಂಗಳೂರಿಂದ ಬಂದಿದ್ದೀವಿ. ನಾವು ಮುಂಚೆ ಒಂದ್ಸಲ ಬಂದಿದ್ವಿ, ಹರಕೆ ಕಟ್ಕೊಂಡಿದ್ವಿ, ಅದಕ್ಕೆ ಈ ಸಲ ಬಂದ್ವಿ. ತುಂಬ ಚೆನ್ನಾಗಿ ನಡೀತಿದೆ, ತುಂಬ ಚೆನ್ನಾಗಿದೆ, ನ ಚೆನ್ನಾಗಿ ನಡೀತಿದೆ.
ಇಲ್ಲಿ ಇಲ್ಲಿ ದೇವಿ ಪವಾಡ ಬಗ್ಗೆ ಏನ್ ಹೇಳ್ತೀರಾ?
ಹಾಂ,
ದೇವಿ ಪವಾಡ ಬಗ್ಗೆ ಏನಾದ್ರು ಅನ್ಕೊಂಡಿದ್ದಾಗಿದೆಯಾ?
ಅನ್ಕೊಂಡಿದ್ದು ಅನ್ಕೊಂಡಿದ್ದು ಅದಕ್ಕೆ ಇವತ್ತು ಬಂದಿದ್ದು. ಹರಕೆ ಇತ್ತು, ಹರಕೆ ಕಟ್ಕೊಂಡು ಅನ್ಕೊಂಡಿದ್ದು ಆಗುತ್ತೆ ಅಂತ ಹೇಳಿದರು, ಅದಕ್ಕೆ ಬಂದ್ವಿ. ಎಲ್ಲ ನಿಜಾನೇ ಹೇಳಿದರು, ಏನೇನು ನಡೆದಿದೆ ಎಲ್ಲ ನಿಜಾನೇ ನಿಜಾನೇ ಹೇಳಿದರು, ಏನೇನು ಮಾಡಬೇಕು ಅಂತಲೂ ಹೇಳಿದರು. ಅದಕ್ಕೆ ಇವತ್ತು ಬಂದು ಹರಕೆ ತೀರಿಸ್ಕೊಂಡಿದ್ದೀವಿ.
ನೀವು ಮೊದಲೇ ಅವರು ನಿಮ್ಗೆ ನೋಡಿದ ತಕ್ಷಣ ಹೇಳಿದ್ರೆ ಹೇಗೆ?
ನೋಡಿ ನೋಡಿದ ತಕ್ಷಣ ಹೇಳಿದರು, ನಾವೇನು ಹೇಳಿಲ್ಲ, ಎಲ್ಲ ಅವರೇ ಹೇಳಿದರು. ಕ್ವಶನ್ನು ಅವರೇ ಹೇಳಿದ್ರು, ಆನ್ಸರು ಅವರೇ ಹೇಳಿದರು. ಅದು ತುಂಬ ನೋಡಿ ಆಶ್ಚರ್ಯ ಆಯಿತು ತುಂಬ. ನಾವು ನಮ್ಮ ಪೇರೆಂಟ್ಸ್ ಜೊತೆ ಬಂದಿದ್ದೀವಿ.
ಬಟ್ ಅವ್ರು ಹೇಳ್ದಾಗ ಏನು ಅನಿಸ್ತು ಮೇಡಮ್ ನಿಮಗೆ?
ಒಂಥರ ಶಾಕ್ ಆಯಿತು ನಮ್ಮ ನನಗೂ ನಮ್ಮಪ್ಪ ನಮ್ಮಮ್ಮಗೂ ಶಾಕ್ ಆಯಿತು ತುಂಬ. ನಮ್ಮಮ್ಮ ಹತ್ಕೊಂಡೇ ಬಿಟ್ರು ಅಲ್ಲೇ, ಅವ್ರು ಹೇಳ್ತಾ ಹೇಳಿದ್ ಕೇಳಿಬಿಟ್ಟು ನನಗೂ ತುಂಬ ಶಾಕ್ ಆಯಿತು. ನಿಜ ಅನಿಸ್ತು, ಅವ್ರು ಹೇಳಿದೆಲ್ಲ ಪ್ರತಿಯೊಂದು ನಿಜ.
ಮತ್ತೆ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತ ನಾನು ಹೇಳಿದ್ರ?
ಹಾಂ, ಹೇಳಿದರು ಪ್ರಾಬ್ಲಮ್ ಎಲ್ಲ ಸಾಲ್ವ್.
ಎಷ್ಟು ದಿವಸ?
ನಾವು
ಎಷ್ಟು ದಿನದಲ್ಲಿ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತ?
ಇಲ್ಲಿ ಬಂದು ಹರಕೆ ಹರಕೆ ಮುಗಿಸ್ಕೊಂಡು ಹೋಗಿ ಆಮೇಲೆ ಸಾಲ್ವ್ ಆಗುತ್ತೆ ಎಲ್ಲಾನು ಅಂತ ಹೇಳಿದರು. Yeah, thank you.